Hi friends, good morning and welcome back to our YouTube channel, Nandita Kiran YouTube channel. And ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮಾರ್ನಿಂಗ್ routine ಹೇಗಿರುತ್ತೆ ಅಂತ ತೋರ್ಸೋಕೆ ಇಷ್ಟಪಡ್ತಿದ್ದೀನಿ. ಇವಾಗ ಟೈಮ್ ಕರೆಕ್ಟಾಗಿ ಸಿಕ್ಸ್ ತರ್ಟಿ ಆಗಿದೆ. ಜಿಮ್ಮಿಗೆ ಹೋಗ್ಬೇಕು ಇವಾಗ. ಬನ್ನಿ, ನಮ್ಮ ಜಿಮ್ ಹೇಗಿದೆ, ವರ್ಕೌಟ್ ಎಲ್ಲ ಇವತ್ತು ಹೇಗಾಗುತ್ತೆ ಅಂತ ನೋಡ್ಕೊಂಬರೋಣ.
ಗಾಡಿ ಪಾರ್ಕ್ ಮಾಡಿದ್ದೀನಿ ನೋಡಿ. ನಮ್ಮದು ಜಿಮ್ ಬಂದ್ಬಿಟ್ಟು ಇದೇನೆ, ಲಿಯೋ ಫಿಟ್ನೆಸ್ ಹಬ್ ಅಂತ, ಸೆಕೆಂಡ್ ಫ್ಲೋರಲ್ಲಿ ಇರೋದು. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ, ಹೇಗಿದೆ ತೋರಿಸ್ತೀನಿ. ಇದು ಫಸ್ಟ್ ಫ್ಲೋರು, ನಮ್ಮ ಜಿಮ್ ಇರೋದು ಸೆಕೆಂಡ್ ಫ್ಲೋರಲ್ಲಿ. ನೋಡಿ, start now not tomorrow, believe in yourself, get fit, don't quit. ತುಂಬ ಮೋಟಿವೇಶನ್ನು ಎಲ್ಲ wordings. Poster, can do more you think. ಇದೇ ನಮ್ಮ ಜಿಮ್ಮು. ನಮ್ಮ ಮಾಸ್ಟರು.
ಯಾಕೆ ನಮ್ಮ ಜಿಮ್ಮಲ್ಲಿ ಟ್ರೆಡಿಷ್ನಲ್ ಸಾಂಗು, ದೇವ್ರ ಸಾಂಗ್ ಹಾಕಿದ್ದಾರೆ ಅಂದರೆ, ಇವತ್ತು ನಮ್ಮ ಜಿಮ್ಮಲ್ಲಿ ಗಣಪತಿ ಕುಣಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ಫುಲ್ಲು ಟ್ರೆಡಿಷ್ನಲ್ಲು. ಮತ್ತು ಎಷ್ಟೊಂದು ಜನ ಬಂದಿಲ್ಲ, ಎಲ್ಲರೂ ನೈನ್ ಓ ಕ್ಲಾಕ್ ನೈನ್ ತರ್ಟಿಗೆ ಪೂಜೆ ಇತ್ತು. ಸೊ ಕಮ್ಮಿ ಜನ ವರ್ಕೌಟಿಗೆ ಬಂದಿದ್ದರು. ನಾನು ಸುಮ್ಮನೆ ಜಸ್ಟ್ ಒಂದು ಸ್ವಲ್ಪ ವರ್ಕೌಟ್ ಮಾಡಿ ಇವತ್ತು ವಾಪಸ್ ಬಂದೆ. ಜಿಮ್ಮಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ಇಂದ ಟೂ ಅವರ್ಸ್ವರೆಗೂ ವರ್ಕೌಟ್ ಮಾಡಿಸ್ತಾರೆ. ಅದು ಏನೇನು ಮಾಡಿಸ್ತಾರೆ ಅಂತ ನಾನು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. ಇವತ್ತು ನಮ್ಮ ಮಾಸ್ಟರ್ ಒಬ್ಬರೇ ಇದ್ದಿದ್ದು, ಆ್ಯಕ್ಚುಲಿ ಮೂರು ಜನ ಇರ್ತಾರೆ. ಅಷ್ಟು ಜನನೂ ಎಲ್ಲರಿಗೂ ಟ್ರೈನ್ ಅಪ್ ಮಾಡಿನೇ ಕಳಿಸೋದು. ಇದು ಡ್ಯಾನ್ಸ್ ಫ್ಲೋರು, ಇಲ್ಲಿ ನಾವು ವರ್ಕೌಟ್ ಮಾಡ್ತೀವಿ. ಆದರೆ ಗಣಪತಿ ಇವತ್ತು ಕುಣಿಸ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಎಲ್ಲ ಸೆಲೆಬ್ರೇಷನ್ನು ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ರು. ಮತ್ತು ನಾನು ನನಗೆ ಗೊತ್ತಿರೋದು ಸ್ವಲ್ಪ ವರ್ಕೌಟ್ ಮಾಡ್ತಾ ಇದ್ದೆ. ಸೊ ನಾನಿವತ್ತು ಬರೀ ಒನ್ ಅವರ್ ಅಷ್ಟೇ ವರ್ಕೌಟ್ ಮಾಡಿದ್ದು, ಎಕ್ಸಸೈಸ್ ಎಲ್ಲ ಮಾಡಿದ್ದು. ನೀವು ನೋಡ್ತಿರ್ಬೋದು. ಸೊ ಕಮ್ಮಿ ಕಮ್ಮಿ ಈಸಿ ಈಸಿ ವರ್ಕೌಟ್ ಎಲ್ಲ ಮಾಡಿಬಿಟ್ಟು ಲಾಸ್ಟ್ ಹೋಗೋದು ಇನ್ನು ಟ್ವೆಂಟಿ ಮಿನಿಟ್ಸ್ ಇದೆ ಅನ್ನೋಂಗೆ ನಾವು ಕಂಪಲ್ಸರಿ ಟ್ರೆಡ್ಮಿಲ್ ಮಾಡಲೇಬೇಕು. ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ನಾನು ಟ್ರೆಡ್ಮಿಲ್ ಚೆನ್ನಾಗಿ ರನ್ ಮಾಡಿ ಆಮೇಲಿಂದ ಅಲ್ಲಿಂದ ಹೊರಟೆ.
ಗೈಸ್, ನಾನು ವರ್ಕೌಟ್ ಎಲ್ಲ ಮುಗೀತು, ಫುಲ್ ಸುಸ್ತಾಯಿತು. ಟೈಮ್ ಇವಾಗ ಎಂಟು ಗಂಟೆ ಆಗಿದೆ. ಬನ್ನಿ ಬೇಗ ಮನೆಗೆ ಹೋಗೋಣ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು, ನಾನು ಆಫೀಸ್ಗೆ ಹೋಗಬೇಕು, ಇನ್ನೂ ಎಷ್ಟೊಂದು ಕೆಲಸ ಇದೆ. ಬೇಗ ಬನ್ನಿ ಮನೆಗೆ ಹೋಗೋಣ.
ಗೈಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಕಿರಣ ಇಬ್ಬರೂ ಬಾಕ್ಸ್ ತೊಗೊಂಡು ಹೋಗ್ಬೇಕು ಆಫೀಸ್ಗೆ. ಸೊ ಚಪಾತಿ ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಟೊಮೊಟೊ ಗೊಜ್ಜಿಗೆ ವೆಜಿಟೇಬಲ್ಸ್ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಬೇಗ ಬೇಗ ಕಟ್ ಮಾಡಿ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ, ಆಫೀಸಿಗೆ ಟೈಮ್ ಆಗೋಗುತ್ತೆ.
ಆಮೇಲೆ ನಾನೆಲ್ಲ ವೆಜಿಟೇಬಲ್ಸ್ನು ಕಟ್ ಮಾಡಿಟ್ಕೊಂಡೆ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಫಸ್ಟೇ ಕಟ್ ಮಾಡಿ ಇಟ್ಕೊಂಡೆ. ಏನಾದರೂ ಅಡುಗೆ ಮಾಡೋಕ್ಕೆ ಕಟ್ ಫಸ್ಟೇ ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತಲ್ಲ ಫ್ರೆಂಡ್ಸ್. ಸೊ ನಾನು ಹಾಗೆ ಅದಕ್ಕೆ ಮುಂಚೆಗೆ ಕಟ್ ಮಾಡೆಲ್ಲ ಇಟ್ಕೊಂಡೆ, ನೀವು ನೋಡ್ತಾ ಇರ್ಬೋದು.
ಮೊದಲಿಗೆ ಎಣ್ಣೆ ಹಾಕೊಳ್ಳೋಣ. ನಾವು ಯೂಸ್ ಮಾಡ್ತಿದ್ದೀವಿ ಫ್ರೀಡಮ್ ಸನ್ಫ್ಲವರ್ ಆಯಿಲ್. ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಹಾಕೊಳ್ಳೋಣ ಫ್ರೆಂಡ್ಸ್. ಕರಿಬೇವು ಹಾಕ್ತಿದ್ದೀನಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಟೊಮೊಟೊ ಹಾಕಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಬೇಕು. ನಾನು ಸಾಲ್ಟ್ ಹಾಕ್ಕೊಂಡೆ, ಹಾಗೆ ಗರಂ ಮಸಾಲ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಟೂ ಸ್ಪೂನ್ಸ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಹಾಕ್ಕೊಂಡಾದ್ಮೇಲೆ ಖಾರ ಬೇಕಲ್ವಾ, ಸೊ ಖಾರಗೆ ಚಿಲ್ಲಿ ಪೌಡರ್ ಒಂದು ಟೂ ಸ್ಪೂನ್ಸು ನೋಡ್ಕೊಂಡು ಹಾಕೊಳ್ಳಿ, ಯಾಕೆಂದರೆ ತುಂಬ ಖಾರ ಆದ್ರೂ ತಿನ್ನೋಕ್ಕಾಗಲ್ಲ ಟೊಮೊಟೊ ಗೊಜ್ಜನ್ನ. ಸೊ ನಾನು ಟೂ ಸ್ಪೂನ್ಸ್ ಹಾಕ್ಕೊಂಡೆ, ನಮಗೆ ಮೀಡಿಯಮ್ ಖಾರ ಸಾಕಂತ ಹೇಳಿ. ಸ್ಪೈಸಸ್ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉರಿ ಸ್ವಲ್ಪ ಜಾಸ್ತಿನೇ ಇರಲಿ. ಮಿಕ್ಸ್ ಎಲ್ಲ ಆದಮೇಲೆ ಅದಕ್ಕೊಂಚೂರು ನೀರು ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಿದ್ರೆ ಟೊಮೊಟೊ ಗೊಜ್ಜು ರೆಡಿ. ನಾನು ಅದೇ ಥರನೇ ಮಾಡಿದ್ದು. ಟೊಮೊಟೊ ಗೊಜ್ಜು ಮಾಡಿ ಹಿಂದೆಯೇ ಚಪಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಚಪಾತಿ ಒತ್ತಿ ತವಾ ಮೇಲೆ ಹಾಕಿದೆ. ಹಾಕ್ಬಿಟ್ಟು ಎಲ್ಲ ಒಂದೊಂದು ಬೇಗ ಬೇಗ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಂಡೆ.
ಚಪಾತಿ ರೆಡಿ ಆಗ್ತಿದೆ ಫ್ರೆಂಡ್ಸ್. ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿ. ಫ್ರೆಶ್ ಅಪ್ ಎಲ್ಲ ಆಯಿತು ಫ್ರೆಂಡ್ಸ್. ನಾನು ಆಫೀಸಿಗೆ ರೆಡಿನೂ ಆಗಾಯಿತು. ಈಗ ಬ್ರೇಕ್ಫಾಸ್ಟ್ ಮಾಡಿ ಬಾಕ್ಸ್ ಎತ್ಕೊಂಡು ಹೋಗ್ತಾ ಇರೋದೆ. ನಾನು ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತೀನಿ. ಆಫೀಸಿಗೆ ಬೇರೆ ಟೈಮ್ ಆಗೋಯ್ತು, ಕ್ಯಾಬ್ ಬಂದ್ಬಿಡುತ್ತೆ. ಬೇಗ ಬೇಗ ತಿಂತಾ ಇದ್ದೀನಿ. ಆಯಿತು ಫ್ರೆಂಡ್ಸ್, ಎಲ್ಲ ಇವಾಗ ಆಫೀಸ್ಗೆ ಹೋಗೋದು ಬ್ಯಾಗ್ ಆಯಿತು. ಬಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ಇದು ನನ್ನ ಹೊಸ ಶೂಸ್, ಝೂಡಿಯೋಲಿ ಕಿರಣ ಕೊಡಿಸಿದ್ದು ನನಗೆ. ಚೆನ್ನಾಗಿದೆಯಾ? ಹಾಕೊಂಡು ತೋರಿಸ್ತೀನಿ ನೋಡಿ. ಚೆನ್ನಾಗಿದೆಯಾ? ಹ್ಞೂ, ಹೇಗಿದೆ ಫ್ರೆಂಡ್ಸ್? ಚೆನ್ನಾಗಿದೆಯಾ? ಹಾಂ, ನಾನಿವಾಗ ಆಫೀಸ್ ಟೈಮ್ ಆಯಿತು, ಹೊರಡ್ತಾ ಇದ್ದೀನಿ. ಕ್ಯಾಬ್ ಬಂದು ವೆಯ್ಟ್ ಮಾಡ್ತಿದ್ದೆ. ಇದೇ ನನ್ನ morning routine. From six o'clock to ten o'clock ನಾನು ರೋಬೋ ಥರ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಮಾಡಿ ನಾನು ರೆಡಿಯಾಗಿ ಆಫೀಸ್ಗೆ ಹೋಗಬೇಕು. ಇವಾಗ ಹೋಗಿ ಇನ್ನು ಬರೋದು night eight thirty nine o'clock ಆಗುತ್ತೆ. ಬಾಯ್ ಫ್ರೆಂಡ್ಸ್. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬಾಯ್.